ಇಲ್ಲ ನೋಡು. ಅವನು ಚಿಂಟು, ಹಾಯ್.
ನೋಡಿ, ಚಿಂಟು ತನ್ನ ಮರಿಗಳೊಂದಿಗೆ ಹೇಗೆ ಖುಷಿಯಾಗಿದ್ದಾಳೆ. ಇವಳು ಎರಡು ಬ್ಲ್ಯಾಕ್ ಕಲರ್ದು ಮತ್ತು ಇನ್ನೆರಡು ಅವಳ ಕಲರ್ದು ಎರಡು ಮರಿಗಳನ್ನು ಹಾಕಿದ್ದಾರೆ. ತುಂಬ ಮುದ್ದು ಮುದ್ದಾಗಿದ್ದಾವೆ, ಎಲ್ಲ ತಾಯಿ ಥರನೇ ಇದ್ದಾವೆ. ಚಿಂಟು ತನ್ನ ಮರಿಗಳನ್ನು ತುಂಬ ಪ್ರೀತಿ ಮಾಡ್ತಾಳೆ, ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ ನೋಡಿ. ಓಕೆ, ಇದು ನೋಡಿ, ಇಲ್ಲಿರೋದು ಸೇಮ್ ಚಿಂಟು ಥರ ಇದೆ. ಬ್ಲ್ಯಾಕ್ ಇರೋದು ತುಂಬ ಚುರುಕಿದೆ, ಆಗಲೇ ಓಡಾಡ್ತಿದ್ದಾವೆ ಎಲ್ಲ ಕಡೆ. ಚಿಂಟು ನೋಡಿ, ಈ ಮರಿ ಸೇಮ್ ಚಿಂಟು ಥರನೇ ಇದೆ ನೋಡಿ. <laughs> ತೋರ್ಸೋದಕ್ಕೂ ಬಿಡ್ತಾ ಇಲ್ಲ, ಅವಳು ನಗ್ತಾ ಇದ್ದಾಳೆ ಅದನ್ನ ನೋಡಿ. ಇದು ನೋಡಿ ಬ್ಲ್ಯಾಕಿ ಸೂಪರಾಗಿದೆ. ಮುಖ ನೋಡಿ ಎಷ್ಟು ಮುದ್ದಾಗಿದೆ ಅಲ್ಲ. ಚಿಂಟುವಿನ ಮರಿಗಳು. ಇನ್ನೊಂದೆಲ್ಲೋಯ್ತು? ಹಾಂ, ಇಲ್ಲೇ ಇದೆ ನೋಡಿ ಇದು. <laughs> ಎಲ್ಲ ಅದೇ ಥರ ಇದೆ ಮುಖಗಳು ನೋಡಿ. ಚಿಂಟು ಥರ ಇದ್ದಾನೆ ಇದು, ಚಿಂಟು ಥರನೇ ಇದೆ ಇದು. ನೋಡಿದ್ರಲ್ಲ ಚಿಂಟು ಮರಿಗಳು ಹೇಗಿದ್ದಾವೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ thank you, bye.